ನಮಸ್ಕಾರ. ಪ್ರತಿಯೊಬ್ಬ ವ್ಯಕ್ತಿಗೂ ಅವನ ಭವಿಷ್ಯ ತಿಳ್ಕೋಬೇಕು ಅಂತ ಆಸಕ್ತಿ ಇರುತ್ತೆ, ಕುತೂಹಲ ಇರುತ್ತೆ. ಅದಕ್ಕೆ ಅವನ ಜನ್ಮ Jataka ಬಹಳ ಮುಖ್ಯ. ಜನ್ಮ ಜಾತಕದಿಂದ ಲಗ್ನ ಕುಂಡಲಿ, ಅಂಶ ಕುಂಡಲಿ, ದಶಾಭುಕ್ತಿ, ಅಷ್ಟಕ ವರ್ಗ, ಷಷ್ಠಾಂಶ, ದಶಾಂಶ ಹೀಗೆ ಹಲವಾರು ವಿಭಾಗಗಳಿಂದ ವಿಶ್ಲೇಷಣೆ ಮಾಡಿ ನಿಖರವಾದ ಭವಿಷ್ಯ ನುಡಿಬೋದು. ಇದಕ್ಕೆ ಆ ವ್ಯಕ್ತಿಯ ಜನ್ಮ ದಿನಾಂಕ, ಜನ್ಮ ಸಮಯ ಮತ್ತು ಜನ್ಮಸ್ಥಳ ಮಾಹಿತಿ ಬೇಕಾಗುತ್ತೆ. ಹಲವಾರು ಜನರಿಗೆ ಈ ಒಂದು ಮಾಹಿತಿ ಕೊರತೆ ಇರುತ್ತೆ. ಕೆಲವೊಬ್ಬರಿಗೆ ತಾರೀಕು ಗೊತ್ತಿರುತ್ತೆ, ಆದರೆ ಸಮಯ ಕನ್ಫ್ಯೂಸಲ್ಲಿರ್ತಾರೆ. ಅವರ ಪೂರ್ವಿಕರು ಯಾವುದೋ ಒಂದು ಚೀಟಿಲಿ ಬರೆದಿರ್ತಾರೆ, ಬಟ್ ಆ ಚೀಟಿಯಲ್ಲೋ ಹಾಳಾಗೋಗಿರುತ್ತೆ. ಅಂತಹ ವ್ಯಕ್ತಿಗಳು Jataka ಇಲ್ಲದೆ ಹೇಗೆ ತಮ್ಮ ಭವಿಷ್ಯ ತಿಳ್ಕೋಬೋದು ಮತ್ತು ಅದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಯಾವ್ದಾದ್ರು ದಾರಿಗಳಿದೆಯಾ ಅಂತಂದರೆ ಖಂಡಿತವಾಗಿಯೂ ಇದೆ. ಜನ್ಮ Jataka ಇಲ್ಲದೆ ಒಬ್ಬ ವ್ಯಕ್ತಿಯ ಭವಿಷ್ಯವನ್ನು ಹಲವಾರು ಶಾಸ್ತ್ರಗಳ ಮುಖಾಂತರ ತಿಳ್ಕೋಬೋದು. ಅಂಜನಶಾಸ್ತ್ರ, ತಾಂಬೂಲ ಶಾಸ್ತ್ರ, ಗಿಣಿಶಾಸ್ತ್ರ, ಸಂಖ್ಯಾಶಾಸ್ತ್ರ, ಕವಡೆ ಶಾಸ್ತ್ರ, ಶಕುನಶಾಸ್ತ್ರ ಹೀಗೆ ಹಲವಾರು ವಿಧಗಳಿದೆ. ಅದರಲ್ಲಿ ಪ್ರಮುಖವಾಗಿದ್ದು ಹಸ್ತಶಾಸ್ತ್ರ, ನಾಡಿಶಾಸ್ತ್ರ ಮತ್ತು ಪ್ರಶ್ನಶಾಸ್ತ್ರ. ಈ ಒಂದು ಮೂರು ಶಾಸ್ತ್ರಗಳಿಂದ ನಾವು ಒಬ್ಬ Jataka ಇಲ್ದಿರತಕ್ಕಂಥ ವ್ಯಕ್ತಿಯ ಭವಿಷ್ಯ ಹೇಗಿದೆ ಅಂತ ಅನ್ನೋದು ತಿಳ್ಕೊಬೋದು. ಮೊದಲನೆಯದಾಗಿ ಹಸ್ತಶಾಸ್ತ್ರ ಅಂದರೆ ಏನು, ಹಸ್ತಶಾಸ್ತ್ರದ ಮುಖಾಂತರ ಹೇಗೆ ತಿಳ್ಕೊಬೋದು ಅನ್ನೋದು ನೋಡೋಣ. ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಹೆಣ್ಮಕ್ಳಿಗೆ ಎಡಗೈಯಿಂದ, ಗಂಡು ಮಕ್ಕಳಿಗೆ ಬಲಗೈಯಿಂದ ಹಲವು ರೇಖೆಗಳ ಮುಖಾಂತರ ಭವಿಷ್ಯ ನುಡಿಬೋದು. ಇದರಲ್ಲಿ ಪ್ರಮುಖವಾಗಿ heart line, life line, money line, marriage line 4 ರೇಖೆಗಳಿರುತ್ತೆ. ಈ ಒಂದು ರೇಖೆಗಳ ಮುಖಾಂತರ ಅದರ ಉಬ್ಬು ಮತ್ತು ತಗ್ಗು ಇದನ್ನು ವಿಶ್ಲೇಷಣೆ ಮಾಡಿ ಒಬ್ಬ ವ್ಯಕ್ತಿಯ ಭವಿಷ್ಯನ ನುಡಿಬೋದು. ಇದರಲ್ಲಿ ಮಧ್ಯದಲ್ಲಿ ಬರತಕ್ಕಂಥ ಅದೃಷ್ಟ ರೇಖೆ, ಲೈಫ್ ಲೈನ್, ಮ್ಯಾರೇಜ್ ಲೈನ್ ಮತ್ತು ಇದು ಆಯುಷ್ಕಾರಕ. ಇದು ಶುಕ್ರ ಮೇಡು ಅಂತ ಕರಿತೀವಿ, ಇದನ್ನು ಚಂದ್ರ ಮೇಡು ಅಂತ ಕರಿತೀವಿ. ಇದು ಸೂರ್ಯ, ಬುಧ, ಶನಿ. ಈ ಎಲ್ಲ ರೇಖೆಗಳನ್ನು ಕೂಲಂಕುಷವಾಗಿ ಅವಲೋಕನ ಮಾಡಿ ಆ ವ್ಯಕ್ತಿಯ ಭವಿಷ್ಯ ಹೇಗಿರುತ್ತೆ, ಏನಾಗ್ತಾರವರು ಅನ್ನೋದನ್ನ ತಿಳ್ಕೊಬೋದು. ಆದರೆ ಒಬ್ಬ ವ್ಯಕ್ತಿ ನಿಖರವಾಗಿ ಹಸ್ತಶಾಸ್ತ್ರದ ಭವಿಷ್ಯ ಹೇಳಬೇಕು ಅಂತಂದರೆ ಎರಡು ಹಸ್ತ ಅವಲೋಕನ ಮಾಡಲೇಬೇಕು. ಬರೀ ನೀವು ಎಡಗೈಯಿಂದ ಬಲಗೈಯಿಂದ ಮಾತ್ರ ನೋಡಿ ಆ ವ್ಯಕ್ತಿಯ ಸಂಪೂರ್ಣವಾಗಿ ಭವಿಷ್ಯ ನುಡಿಯೋಕ್ಕಾಗಲ್ಲ. ಗಂಡು ಮಕ್ಕಳಾಗಿರಲಿ ಹೆಣ್ಮಕ್ಳಾಗಿರಲಿ ಅವರ ಎರಡು ಹಸ್ತರೇಖೆಗಳನ್ನು ಕೂಲಂಕುಷವಾಗಿ ವಿಚಾರ ಮಾಡಿ ನಂತರ ಭವಿಷ್ಯ ಹೇಳಬೇಕಾಗತ್ತೆ. ಇದರಲ್ಲಿ ಕೆಲವೊಂದು ಮಿತಿಗಳಿದೆ.
ಈ ರೇಖೆಗಳು ಮೇಜರ್ ರೇಖೆಗಳು, heart line, life line, money line ಅಂತನ್ನೋದು ಬದಲಾವಣೆ ಆಗಲ್ಲ. ಅದೇ ಕೆಲವೊಂದು ರೇಖೆಗಳು ಸಮಯಕ್ಕೆ ತಕ್ಕಂತೆ ಬದಲಾವಣೆ ಆಗುತ್ತೆ. ಬೆರಳುಗಳಲ್ಲಿ ಬರತಕ್ಕಂತಹ ಶಂಖಚಕ್ರಗಳಿಂದ ಆ ವ್ಯಕ್ತಿ ಸಂಪದ್ಭರಿತನಾಗಿರ್ತಾನ, ಅವನು ಚೈತನ್ಯವಾಗಿರ್ತಾನ ಅಂತಲೂ ತಿಳ್ಕೊಬೋದು. ಈ ಹಸ್ತಶಾಸ್ತ್ರ ಸಂಬಂಧಪಟ್ಟಂತೆ ಸಾಕಷ್ಟು ಗ್ರಂಥಗಳ ಒಂದು ಕೊರತೆ ಇದೆ. ಇದು ನಮ್ಮ ಜ್ಯೋತಿಷ್ಯ ಗ್ರಂಥದಲ್ಲಿ ಸಾಮುದ್ರಿಕ ಶಾಸ್ತ್ರದಲ್ಲಿ ಒಂದು ಭಾಗ. ಆದರೆ ಹಸ್ತಶಾಸ್ತ್ರ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಆಗಿ ಯಾವ ಗ್ರಂಥಗಳಿಲ್ಲ. ಅದಕ್ಕೂ ಮುಖ್ಯವಾಗಿ ಈ ಹಸ್ತಶಾಸ್ತ್ರನ ತಿಳ್ಕೊಂಡವ್ರನ್ನ ಕಂಡುಹಿಡಿಯೋದು ಬಹಳ ಸವಾಲಿನ ಒಂದು ಕೆಲಸ ಆಗಿರುತ್ತೆ. ಹಸ್ತಶಾಸ್ತ್ರದಲ್ಲಿ ಯಾವ ವಯಸ್ಸಿನಲ್ಲಿ ಏನಾಗುತ್ತೆ, ಒಳ್ಳೆ ರೀತಿಲಾಗುತ್ತಾ ಅಥವಾ ಗಂಡಾಂತರಗಳಿದೆಯಾ ಅಂತನ್ನೋದು ತಿಳ್ಕೊಬೋದು. ಸಂಪೂರ್ಣವಾಗಿ ಆ ವ್ಯಕ್ತಿಯ ಭವಿಷ್ಯನ ತಿಳ್ಕೊಳ್ಳೋದು ಸ್ವಲ್ಪ ಕಷ್ಟ. ಇದಾದ ನಂತರ ಮತ್ತೊಂದು ಶಾಸ್ತ್ರ ಇರೋದು ನಾಡಿಶಾಸ್ತ್ರ. ಇದು ಸಾಮಾನ್ಯವಾಗಿ ತಮಿಳುನಾಡು ಮತ್ತು ಕೇರಳ ಮತ್ತು ಆಂಧ್ರ ಪ್ರದೇಶ್ ಇಲ್ಲಿ ಬಹಳಷ್ಟು ಪ್ರಚಾರದಲ್ಲಿದೆ. ನಾಡಿಶಾಸ್ತ್ರದಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಪ್ರಮುಖವಾಗಿರೋದು ವೈದೇಶ್ವರನಾಥ ನಾಡಿ, ಶಿವನಾಡಿ, ಕೌಶಿಕ ನಾಡಿ, ಭೃಗುನಾಡಿ, agasthyar ನಾಡಿ. ಯಾವ ಮುನಿಗಳು ಆ ನಾಡಿಶಾಸ್ತ್ರನ ಬರೆದಿದ್ದಾರೆ ಅವರ ಹೆಸರನ್ನು ಇಟ್ಕೊಂಡಿದ್ದಾರೆ. ಕೌಶಿಕ ನಾಡಿ ಅಂದರೆ ಕೌಶಿಕ ಮುನಿಗಳು ಬರೆದಿರ್ತಕ್ಕಂಥ ನಾಡಿಶಾಸ್ತ್ರ, ಭೃಗು ನಾಡಿ ಅಂತಲೇ ಭೃಗು ಮಹರ್ಷಿಗಳು ಬರೆದಿರ್ತಕ್ಕಂಥದ್ದು, ಅಗಸ್ತ್ಯ ನಾಡಿ ಅಂತ ಅಗಸ್ತ್ಯ ಮುನಿಗಳು ಬರೆದಿರ್ತಕ್ಕಂಥದ್ದು. ನಾಡಿಶಾಸ್ತ್ರದಲ್ಲಿ ಒಬ್ಬ ವ್ಯಕ್ತಿಯ ಎಡಗೈ ತಂಬ್ ಇಂಪ್ರೆಷನ್ ತಗೋತಾರೆ. ಆ ಒಂದು ತಂಬ್ ಇಂಪ್ರೆಷನ್ನಿಂದ ಅವರ ವಂಶ ಪರಂಪರೆಯಿಂದ ಇಟ್ಟಿರ್ತಕ್ಕಂಥ ತಾಳೆಗರಿ ಮುಖಾಂತರ ಒಂದು ತಾಳೆಗರಿನ ತಗೊಂಡು ಅದರ ಬಗ್ಗೆ ಅವರು ಸ್ಟಡಿ ಮಾಡ್ತಾರೆ. ಪ್ರಮುಖವಾಗಿ ನಾಡಿಶಾಸ್ತ್ರದಲ್ಲಿ ಭೂತಕಾಲಕ್ಕೆ ಸಂಬಂಧಪಟ್ಟಂತೆ ನಿಖರವಾದ ಮಾಹಿತಿ ಹೇಳ್ತಾರೆ. ಆ ವ್ಯಕ್ತಿಯ ಹೆಸರು, ಅವನ ತಂದೆ ತಾಯಿ ಹೆಸರು, ಒಡ ಹುಟ್ಟಿದವರು ಎಷ್ಟು ಜನ, ಮಡದಿ ಹೆಸರು, ಮಕ್ಕಳ ಹೆಸರು, ಹೀಗೆ. ಆದರೆ ವರ್ತಮಾನ ಮತ್ತು ಭವಿಷ್ಯತ್ ಹೇಳೋದ್ರಲ್ಲಿ ಸ್ವಲ್ಪ ಇತಿಮಿತಿಗಳಿದೆ ನಾಡಿಶಾಸ್ತ್ರದಲ್ಲಿ. ಇವಾಗಿನ ಕಲಿಯುಗದಲ್ಲಿ ಈ ನಾಡಿಶಾಸ್ತ್ರನ ಕಲ್ತಿರೋರು ಬಹಳ ವಿರಳ. ಇದು ಅವರ ವಂಶ ಪರಂಪರೆಯಿಂದ ಬಂದಿರತಕ್ಕಂಥ ಬಳುವಳಿ. ಈ ನಾಡಿಶಾಸ್ತ್ರ ಪ್ರಮುಖವಾಗಿ kumbakonam ಲ್ಲಿ ಬಹಳ ಪ್ರಚಲಿತವಾಗಿದೆ. ಅಲ್ಲಿ ನಿಖರವಾಗಿ ಯಾರು ಹೇಳ್ತಾರೆ ಅವ್ರನ್ನ ಕಂಡುಹಿಡಿಯೋದು, ಭವಿಷ್ಯನ ತಿಳ್ಕೊಬೋದು. ಇದು ಎರಡು ಶಾಸ್ತ್ರ ಆದ ನಂತರ ಬರತಕ್ಕಂಥದ್ದು ಪ್ರಶ್ನಾಶಾಸ್ತ್ರ.
ಈ ಪ್ರಶ್ನಾಶಾಸ್ತ್ರ ಒಬ್ಬ ವ್ಯಕ್ತಿಯ Jataka ವಿಶ್ಲೇಷಣೆ ಮಾಡಿದಾಗ ಎಷ್ಟು ಆ್ಯಕ್ಯುರೇಟಾಗಿ ಪ್ರಿಡಿಕ್ಷನ್ಸ್ ಕೊಡ್ತೀವಿ, ಅದೇ ನಿಖರವಾಗಿ ಪ್ರಶ್ನಾಶಾಸ್ತ್ರದಲ್ಲಿ ಉತ್ತರ ಕೊಡ್ಬೋದು. ಪ್ರಶ್ನಾಶಾಸ್ತ್ರ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಕಾರಣ, ಒಬ್ಬ ವ್ಯಕ್ತಿ ಯಾವ ಸಮಯದಲ್ಲಿ ಪ್ರಶ್ನೆ ಕೇಳ್ತಾನೆ ಆ ಸಮಯದಲ್ಲಿ ಒಂದು ಕುಂಡಲಿ ಹಾಕೋತೀವಿ. ಆ ಕುಂಡಲಿಯಲ್ಲಿ ಆ ಸಮಯದಲ್ಲಿ ಇರತಕ್ಕಂಥ ನಕ್ಷತ್ರ, ರಾಶಿ ಮತ್ತು ಲಗ್ನ ಇದನ್ನು ಬೇಸ್ ಮಾಡಿ ಆ ವ್ಯಕ್ತಿಯ ಒಂದು ಪ್ರಶ್ನೆಗೆ ಉತ್ತರ ಕೊಡ್ಬೋದು. ಇದು 100ಕ್ಕೆ 98% ನಿಖರವಾದ ಮಾಹಿತಿ ಇರುತ್ತೆ. prasnakundali ಜೊತೆ ಗೋಚಾರ ಕುಂಡಲಿನೂ ಕೂಡ ಹೋಲಿಕೆ ಮಾಡ್ಕೋಬೇಕು. ಎರಡೂ ಸ್ಟಡಿ ಮಾಡಿ ನಿಖರವಾದ ಭವಿಷ್ಯ ನುಡಿಬೋದು. ಇದರಲ್ಲಿ ಕೆಲವೊಂದು ಲಿಮಿಟೇಷನ್ಸ್ಗಳಿದೆ. prasnakundali ಯಲ್ಲಿ ಮೊದಲು 3 ಪ್ರಶ್ನೆಗಳಿಗೆ ಮಾತ್ರ ಉತ್ತರ ಕೊಡ್ಬೋದು. ಮೊದಲನೇ ಪ್ರಶ್ನೆ ಆ ವ್ಯಕ್ತಿ ಕೇಳಿದಾಗ ಲಗ್ನಾಧಿಪತಿ ಯಾವ ಸ್ಥಿತಿಯಲ್ಲಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನ, ನೀಚ ಸ್ಥಾನದಲ್ಲಿದ್ದಾನ, ಯಾವ ರಾಶಿಯಲ್ಲಿ ಪ್ಲೇಸ್ಮೆಂಟ್ ಆಗಿದ್ದಾನೆ ಅನ್ನೋದನ್ನ ಸ್ಟಡಿ ಮಾಡಬೇಕಾಗತ್ತೆ. ಎರಡನೇ ಪ್ರಶ್ನೆ ಕೇಳಿದಾಗ ಚಂದ್ರ ಮನಸ್ಕಾರಕ ಯಾವ ಸ್ಥಿತಿಯಲ್ಲಿದ್ದಾನೆ ಅನ್ನೋದನ್ನ ಸ್ಟಡಿ ಮಾಡಿ ಉತ್ತರ ಕೊಡಬೇಕಾಗತ್ತೆ. ಮೂರನೇ ಪ್ರಶ್ನೆ ಕೇಳಿದಾಗ ಸೂರ್ಯನ ಸ್ಥಿತಿಗತಿ ಆ ಒಂದು ಸಮಯದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ಸ್ಟಡಿ ಮಾಡಿ ಉತ್ತರ ಕೊಡಬೇಕಾಗತ್ತೆ. ಇದು prasnakundali ಯ ಲಿಮಿಟೇಷನ್ಸ್. ಮತ್ತೊಂದು ವಿಚಾರ, prasnakundali ಯಲ್ಲಿ ನಿಖರವಾದ ಮಾಹಿತಿ ಮಾತ್ರ ಹೇಳ್ಬೋದು. ಉದಾಹರಣೆಗೆ, ನಮ್ಮ ಮನೆಯಲ್ಲಿ ಒಂದು ವಸ್ತು ಕಳುವಾಗಿದೆ, ಅದು ವಾಪಸ್ ಸಿಗುತ್ತಾ? ಒಂದು ಉದ್ಯೋಗಕ್ಕೆ ನಾನು ಅರ್ಜಿ ಹಾಕಿದ್ದೀನಿ, ಆ ಉದ್ಯೋಗ ನನಗೆ ಸಿಗುತ್ತಾ? ನಾನೊಂದು ಪರೀಕ್ಷೆಗೆ ತಯಾರಾಗ್ತಾ ಇದ್ದೀನಿ, ಆ ಪರೀಕ್ಷೆ ನಾನು ಉತ್ತೀರ್ಣನಾಗ್ತೀನ? ಈ ರೀತಿಯಾದ ಪ್ರಶ್ನೆ ಕೇಳಿದಾಗ ಇದಕ್ಕೆ ಹೌದು ಅಥವಾ ಇಲ್ಲ ಅಂತ ಅನ್ನೋದು ಮಾತ್ರ ಹೇಳ್ಬೋದು. ಇವಾಗ ಕಳುವಾಗಿದೆ ಅಂತಂದಾಗ ಸಿಗುತ್ತೆ ಅಥವಾ ಸಿಗಲ್ಲ. ಉದ್ಯೋಗ ಕೇಳಿದಾಗ ಉದ್ಯೋಗ ಸಿಗುತ್ತೆ ಅಥವಾ ಸಿಗಲ್ಲ. ಪರೀಕ್ಷೆ ಕೇಳಿದಾಗ ಉತ್ತೀರ್ಣನಾಗ್ತೀಯಾ ಅಥವಾ ಆಗಲ್ಲ. ಇಷ್ಟು ಮಾತ್ರ prasnakundali ಯಲ್ಲಿ ಉತ್ತರ ಕೊಡ್ಬೋದು. ಆದರೆ ಇದಕ್ಕೆ ಕಾರಣಗಳನ್ನು prasnakundali ಯಲ್ಲಿ ಹೇಳೋಕ್ಕಾಗಲ್ಲ. ಎರಡನೇ ಮಿತಿ, ಇದು ಶಾರ್ಟ್ ಟರ್ಮ್ ಪ್ರಿಡಿಕ್ಷನ್ಸ್ ಮಾತ್ರ ಮಾಡ್ಬೋದು. ಸಾಮಾನ್ಯವಾಗಿ 1 ವರ್ಷದಿಂದ 2 ವರ್ಷದವರೆಗೂ. ಲಾಂಗ್ ಟರ್ಮ್ ಪ್ರಿಡಿಕ್ಷನ್ಸ್ಗಳು ಮಾಡೋಕ್ಕಾಗಲ್ಲ. ಈ ಮೂರು ಶಾಸ್ತ್ರಗಳನ್ನು ಹೋಲಿಕೆ ಮಾಡಿದಾಗ ಹಸ್ತ ಸಾಮುದ್ರಿಕ ಶಾಸ್ತ್ರ, ನಾಡಿಶಾಸ್ತ್ರ ಮತ್ತು prasnakundali, ಈ ಮೂರಲ್ಲೂ ಅದರದೇ ಆದ ಇತಿಮಿತಿಗಳಿವೆ. ಆದರೆ ಬಹಳ ನಿಖರವಾದ ಮಾಹಿತಿ ಪಡೆಯಬೇಕಾಗಿದ್ದು prasnakundali ಯಲ್ಲಿ ಮಾತ್ರ. ಕಾರಣ ಇಷ್ಟೆ, ಆ ಪ್ರಶ್ನೆ ಕೇಳಿರತಕ್ಕಂಥ ವ್ಯಕ್ತಿ ಯಾವ ಸಮಯದಲ್ಲಿ ಪ್ರಶ್ನೆ ಕೇಳ್ತಾರೆ ಆ ಸಮಯಕ್ಕೆ ನಿಖರವಾಗಿ ಕುಂಡಲಿ ರಚನೆ ಆಗುತ್ತೆ.
ಆ ಸಮಯದ ಗ್ರಹಗತಿಗಳ ಅವಲೋಕನ ಮಾಡಬೇಕಾಗುತ್ತೆ. ಜೊತೆಗೆ ಗೋಚಾರನ ಕೂಡ ಕಂಪೇರ್ ಮಾಡಬೇಕಾಗುತ್ತೆ. ಈ ಎರಡು prasnakundali ಮತ್ತು ಗೋಚಾರ ಕುಂಡಲಿ ಎರಡು ಅವಲೋಕನ ಮಾಡಿ ಆ ವ್ಯಕ್ತಿಯ ಭವಿಷ್ಯನ ನುಡಿಬೋದು. ಹೀಗೆ ಯಾರಿಗೆಲ್ಲ ತಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯ ಗೊತ್ತಿರಲ್ಲ ಅಥವಾ ಕನ್ಫ್ಯೂಸಲ್ಲಿರ್ತಾರೆ, ಅವರು ಹಸ್ತಶಾಸ್ತ್ರ, ನಾಡಿಶಾಸ್ತ್ರ ಮತ್ತು ಪ್ರಶ್ನಾಶಾಸ್ತ್ರ ಮುಖಾಂತರ ತಮ್ಮ ಭವಿಷ್ಯನ ತಿಳ್ಕೋಬೋದು. ಇದರ ಜೊತೆಗೆ ತಮ್ಮ ಕುಲ ದೇವಸ್ಥಾನಕ್ಕೆ ವರ್ಷಕ್ಕೆ 2 ಬಾರಿ ಹೋಗೋದು, ತಮ್ಮ ತಮ್ಮ ಮನೆಯಲ್ಲಿ ಮಾಡಿರತಕ್ಕಂಥ ಕಾರ್ಯಗಳಲ್ಲಿ ಪಾಲ್ಗೊಳ್ಳೋದು ಮತ್ತು ವರ್ಷಕ್ಕೆ 1 ಬಾರಿ ಮನೆಯಲ್ಲಿ ನವಗ್ರಹ ಹೋಮ ಮಾಡಿಸೋದು. ಈ 3 ವಿಷಯನ ಯಾವೊಬ್ಬ ವ್ಯಕ್ತಿ ಮಾಡ್ತಾನೆ ಅವ್ರ ಮೇಲೆ ಸದಾ ದೈವ ಅನುಗ್ರಹ ಇರುತ್ತೆ. ಇಷ್ಟು ಹೇಳಿ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.
ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ.